ಶ್ರೀ ಗುರುಭ್ಯೋ ನಮಃ. ನನ್ನ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರವನ್ನು ತಿಳಿಸುತ್ತಾ, ಜಾತಸ್ಯ ಇದಂ ಜಾತಕಂ ಪುರುಷಸ್ಯ ಜನ್ಮಾರ್ಜಿತ ದುಷ್ಕರ್ಮ ಸತ್ಕರ್ಮ ಇದುಚಿತ ಜಾತಕಂ. ಇವತ್ತಿನ Vastawajyotishya ಕಾರ್ಯಕ್ರಮದಲ್ಲಿ ವ್ಯಾಪಾರ ಪ್ರಶ್ನೆಯಲ್ಲಿ ವಿಚಾರದಲ್ಲಿ ವ್ಯವಹಾರವನ್ನು ಮಾಡುವುದು ಹೇಗೆ, ಮತ್ತೆ ವ್ಯವಹಾರವನ್ನು ಮಾಡುವ ಅಂಗಡಿ ಸ್ಥಾಪನೆ ಮಾಡಿಕೊಂಡು ಹೇಗೆ ಬಿಸ್ನೆಸ್ ಮಾಡೋದು ಇಂಪ್ರೂವ್ಮೆಂಟ್ ಆಗುತ್ತೆ, ನಮಗೆ ಜೀವನದಲ್ಲಿ ಹೇಗೆ ಸಾಕಷ್ಟು ಲಾಭಾಂಶಗಳು ದೊರೆಯುತ್ತದೆ ಅನ್ನೋದು ಬಹಳ ಮುಖ್ಯ. ಯಾವುದೇ ಒಂದು ಪ್ರತಿಯೊಂದು ಜಾತಕದ ವಿಮರ್ಶೆಯಲ್ಲಿ ವ್ಯವಹಾರ ಆಗಲಿ, ಅಂಗಡಿಯನ್ನು ಮಾಡಿಕೊಂಡು ಮತ್ತೆ ಅದರಲ್ಲಿ ಲಾಭ ಅಷ್ಟು ಬರುತ್ತೆ, ಯಾವುದೇ ಒಂದು ಸಮಸ್ಯೆ ಇದೆಯೋ ಇಲ್ವೋ ಅನ್ನೋದು ಬಹಳ ಮುಖ್ಯ. ಇವನ್ನ ಪರಿಶೀಲಿಸಿಕೊಂಡು ನಾವು ಜಾತಕದಲ್ಲಿ ವಿಮರ್ಶೆ ಮಾಡುವಾಗ ವ್ಯಾಪಾರ ಪ್ರಶ್ನೆ ಏನಾದ್ರು ಕೇಳಕ್ ಬಂದಾಗ ಸಮಯದಲ್ಲಿ ಈ ರೀತಿಯಲ್ಲಿ ಒಂದು ಕುಂಡ್ಲಿ ಹಾಕೊಂಡು ಪ್ರಶ್ನೆಯ ಮುಖಾಂತರ ಗ್ರಹಗಳ ಗೋಚಾರವನ್ನು ತಿಳಿಯಬೇಕಾಗುತ್ತದೆ. ನೋಡಿ, ಲಗ್ನ ಲಗ್ನದಿಂದ ಎರಡು ನಾಲ್ಕು ಹನ್ನೊಂದರಲ್ಲಿ ಲಗ್ನದಿಂದ ಎರಡು ನಾಲ್ಕು ಹನ್ನೊಂದರಲ್ಲಿ ಶುಭ ಗ್ರಹಗಳು ಇದ್ದಂಥ ಸಂದರ್ಭದಲ್ಲಿ, ಉದಾಹರಣೆಗೆ ಗುರು ನಾಲ್ಕರಲ್ಲಿ ಬುಧ ಮತ್ತೆ ಹನ್ನೊಂದರಲ್ಲಿ ಶುಕ್ರ, ಈ ರೀತಿ ಏನಾದ್ರು ಇದ್ದಂತಹ ಸಂದರ್ಭದಲ್ಲಿ ಅಲ್ಲಿ ಶುಭ ಗ್ರಹಗಳಿದ್ದಂತಹ ಸಂದರ್ಭದಲ್ಲಿ ಅಲ್ಲಿ ಶುಭ ಫಲವನ್ನು ಕೊಡುತ್ತದೆ. ಮತ್ತೆ ಇದರ ಸ್ಥಾನಾಧಿ ಅಧಿಪತಿಗಳು ಏನಾದರೂ ಕೇಂದ್ರ ತ್ರಿಕೋಣ ಸ್ಥಾನದಲ್ಲಿ ಇದ್ದಂತಹ ಸಂದರ್ಭ, ಕೇಂದ್ರ ತ್ರಿಕೋಣ ಸ್ಥಾನದಲ್ಲಿ ಒಂದರಲ್ಲಿ ಅಥವಾ ಕೇಂದ್ರ ಬುಧ ಆಕ್ಚುಲಿ ಹನ್ನೊಂದರಲ್ಲಿ ಶುಕ್ರ, ಈ ರೀತಿ ಏನಾದರೂ ಕೇಂದ್ರ ತ್ರಿಕೋಣ ತ್ರಿಕೋಣ ಸ್ಥಾನದಲ್ಲಿ ಇದ್ದಂಥ ತ್ರಿಕೋಣ ಸ್ಥಾನ ಇಲ್ಲೂ ಸಹ ಬರುತ್ತೆ. ತ್ರಿಕೋಣ ಸ್ಥಾನದಲ್ಲಿ ಬುಧ ಶುಕ್ರ ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಈ ಅನೇಕ ರೀತಿಯ ಒಂದು ಈ ಸ್ಥಾನದಲ್ಲಿ ದುಸ್ಥಾನದಲ್ಲಿ ಏನಾದರೂ ಇದ್ದಂಥ ಸಂದರ್ಭದಲ್ಲಿ ಅನೇಕ ಸಮಸ್ಯೆಗಳನ್ನು ಅನುಭವಿಸಬೇಕಾಗುತ್ತೆ. ಕೇಂದ್ರ ತ್ರಿಕೋಣದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಸ್ಥಾನಾಧಿಪತಿಗಳು ಅತ್ಯಂತ ಶುಭ ಫಲವನ್ನು ಕೊಡ್ತವೆ. ಅದೇ ದುಸ್ಥಾನದಲ್ಲಿ ಆರು ಎಂಟು ಹನ್ನೆರಡರಲ್ಲಿ ಏನಾದ್ರು ಬಂದಂಥ ಸಂದರ್ಭದಲ್ಲಿ ಅನೇಕ ರೀತಿಯ ಸಂದರ್ಭದಲ್ಲಿ, ಉದಾಹರಣೆಗೆ ಗುರು ಮತ್ತೆ ಈ ಆಕ್ಚುಲಿ ಗುರು ಆಗೋದಿಲ್ಲ, ಇನ್ನೊಂದರೆ ಯಾವುದೇ ಒಂದು ಶುಕ್ರ ಗ್ರಹ ಆಗಲಿ ಅಥವಾ ಬುಧ ಆಗಲಿ, ಈ ರೀತಿ ಆರು ಎಂಟು ಹನ್ನೆರಡು ಹನ್ನೆರಡರಲ್ಲಿ ಏನಾದ್ರು ಬಂದಂಥ ಸಂದರ್ಭದಲ್ಲಿ ಶುಕ್ರ ಬುಧ ಈ ರೀತಿ ಬಂದಂಥ ಸಂದರ್ಭದಲ್ಲಿ ಅನೇಕ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಅದರ ಎಂಟರ ಅಧಿಪತಿ ಲಗ್ನದಲ್ಲಿ ಇದ್ದು ಮತ್ತು ಆ ಲಗ್ನಾಧಿಪತಿ ಎಂಟರಲ್ಲಿ ಇದ್ದ ರಾಹು ಕೇತುಗಳ ಜೊತೆ ಏನಾದರೂ ಇದ್ದಂತಹ ಸಂದರ್ಭದಲ್ಲಿ, ಲಗ್ನಾಧಿಪತಿ ಶನಿ ರಾಹು ಕೇತುಗಳ ಜೊತೆ ಇದ್ದಂತಹ ಸಂದರ್ಭದಲ್ಲಿ ಶನಿ ಏನಾದ್ರು ಲಗ್ನದಿಂದ ಲಗ್ನದ ಲಗ್ನಾಧಿಪತಿ ಆರು ಎಂಟರಲ್ಲಿ ಎಂಟರಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಶನಿ ಜೊತೆಗೆ ರಾಹು ಅಥವಾ ಕೇತುವಿನ ಜೊತೆ ಇದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅಲ್ಲಿ ಕಷ್ಟಗಳು ಹೆಚ್ಚಾಗಿ ಕಂಡು ಬರುವಂತಹ ಪ್ರಾಬ್ಲಮ್ಗಳು ಹೆಚ್ಚಾಗಿ ಕಂಡು ಬರುತ್ತೆ. ಅಂದ್ರೆ ವ್ಯಾಪಾರ ಮಾಡೋದು ಬಹಳ ಕಷ್ಟ ಆಗುತ್ತೆ. ಮತ್ತೆ ಏನಾದ್ರು ಒಂದು ಬಿಸ್ನೆಸ್ ಮಾಡ್ಕೊಂಡ್ರು ಅಲ್ಲಿ ಬಹಳ ಕಷ್ಟ ಅಂತ ಅನ್ನೋದು ಆ ಪ್ರಶ್ನೆ ಕುಂಡ್ಲಿ ಮೂಲಕ ತಿಳಿಬೇಕಾಗತ್ತೆ.
ಇನ್ನು ಲಗ್ನಾಧಿಪತಿ ಹನ್ನೆರಡರಲ್ಲಿ ಮತ್ತು ಲಗ್ನದಲ್ಲಿ ಏನಾದರೂ ಶನಿ ಇದ್ದಂತಹ ಸಂದರ್ಭ, ಲಗ್ನಾಧಿಪತಿ ಹನ್ನೆರಡರಲ್ಲಿ ಅಥವಾ ಲಗ್ನದಲ್ಲೇ ಏನಾದರೂ ಶನಿ ಇದ್ದಂತಹ ಸಂದರ್ಭದಲ್ಲಿ ಸ್ವಕ್ಷೇತ್ರವಾದರೂ ಕಾಲಕ್ರಮೇಣದಲ್ಲಿ ಶುಭ ಫಲವನ್ನು ಕೊಟ್ಟರು, ಆದರೆ ಆದರೆ ಹನ್ನೆರಡರಲ್ಲಿ ಏನಾದರೂ ಲಗ್ನಾಧಿಪತಿ ಹನ್ನೆರಡರ ಏನಾದರೂ ಬಂದ ಸಂದರ್ಭದಲ್ಲಿ ಜೂರ ಮೂಲಕ ಧನ ನಷ್ಟ ಅತಿ ಅತಿಯಾಗಿ ಕಂಡು ಬರುತ್ತದೆ. ಅಂದ್ರೆ ಮೋಸ ಹೋಗುವಂಥದ್ದು ಹೆಚ್ಚಾಗಿ, ಕಳ್ಳತನದಿಂದ ಹೆಚ್ಚಾಗಿ ಲಾಸಸ್ ಮಾಡಿಕೊಳ್ಳುವಂಥದ್ದು ಹೆಚ್ಚಾಗಿ ಕಂಡು ಬರುತ್ತೆ. ಅಥವಾ ಲಗ್ನಾಧಿಪತಿ ಆರರಲ್ಲಿ, ಲಗ್ನಾಧಿಪತಿ ಏನಾದರೂ ಆರರಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಮತ್ತೆ ಲಗ್ನದಲ್ಲಿ ಕುಜ ಇದ್ದಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಎಂಟರಲ್ಲಿ ಪಾಪಗ್ರಹಗಳು ಸಹ ಸಂಬಂಧ ಹೊಂದಿರ್ಬೇಕು. ಎಂಟರಲ್ಲಿ ಪಾಪಗ್ರಹಗಳ ಸಹ ಸಂಬಂಧ ಏನಾದ್ರು ಹೊಂದಿದ್ದ ಸಂದರ್ಭದಲ್ಲಿ ಏನಾಗುತ್ತೆ, ಸಂಬಂಧ ಬಂದಂತಹ ಬೆಂಕಿ ಭಯ ಮತ್ತೆ ಕಲಹಗಳು, ಅಪವಾದಗಳು ಹೆಚ್ಚಾಗಿ ಕಂಡು ಬರುತ್ತದೆ. ಅಂದ್ರೆ ವ್ಯಾಪಾರ ಮಾಡುವ ಸ್ಥಳದಲ್ಲಿ ಮಾಡಿಕೊಂಡ ಸಂದರ್ಭದಲ್ಲಿ ವ್ಯಾಪಾರದಲ್ಲಿ ಅನೇಕ ಅಪವಾದಗಳು, ಕಲಹಗಳು, ಗಲಾಟೆಗಳು, ವಿಮರ್ಶೆಗಳು ಹೆಚ್ಚಾಗಿ ಅನೇಕ ರೀತಿಯಲ್ಲಿ ಕಂಡು ಬರುತ್ತೆ. ಮತ್ತೆ ಅನಾಹುತಗಳು ಆಗುವಂಥದ್ದು, ಬೆಂಕಿ ಅನಾಹುತಗಳು ಈ ರೀತಿಯಾಗಿ ಹೆಚ್ಚಾಗಿ ಕಂಡು ಬರುತ್ತೆ. ಒಟ್ಟಾರೆ ಅಂಗಡಿ ವ್ಯವಹಾರವನ್ನು ಮಾಡುವ ಸಂದರ್ಭದಲ್ಲಿ ಪ್ರಶ್ನೆ ಮೂಲಕ ಅವತ್ತಿನ ಕುಂಡಲಿಯಲ್ಲಿ ಈ ರೀತಿ ಏನಾದರೂ ಗೋಚಾರದಲ್ಲಿ ಗ್ರಹಗಳು ಕಂಡಂತಹ ಸಂದರ್ಭದಲ್ಲಿ ಈ ರೀತಿಯ ಒಂದು ಅನೇಕ ಕಷ್ಟಗಳು ಮತ್ತು ಶುಭ ಫಲಗಳು ಎರಡವನ್ನು ಕಾಣಬೇಕಾಗುತ್ತೆ. ಒಟ್ಟಾರೆ ವಾಸ್ತವ ಜ್ಯೋತಿಷ್ಯದಲ್ಲಿ ಇವತ್ತಿನ ಒಂದು ಅಂಗಡಿಯ ಪ್ರಶ್ನೆ ಮತ್ತು ವ್ಯವಹಾರ ಮಾಡುವ ವಿಚಾರಕ್ಕೆ ಒಂದು ಪ್ರಶ್ನೆ, ಒಂದು ಸೂಕ್ತವಾದ ಒಂದು ಕುಂಡಲಿಯ ನಿರ್ಧಾರದಲ್ಲಿ ಒಂದು ಪ್ರಶ್ನೆ ವಿಚಾರ ಆಗಿದೆ. ಓಕೆ, ಈ ವಿಡಿಯೋ ಏನಾದರೂ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ಲರಿಗೂ ನಮಸ್ಕಾರಗಳು.